ನಮಸ್ಕಾರ ಎಲ್ರಿಗೂ, welcome back to my YouTube channel. ಮತ್ತೊಮ್ಮೆ ನಾನಿವಾಗ ಸ್ವಲ್ಪ ಕೆಲಸ ಇದೆ ಅಂತ ಹೊರಗಡೆ ಬಂದಿದ್ದೀನಿ. ಸೊ ಎಲ್ಲರೂ ಹೆಲ್ಮೆಟ್ ಹಾಕ್ಕೊಂಡೆ ಗಾಡಿ ಓಡಿಸಿ. ನನ್ನ ಮುಖ ಕಾಣಲ್ಲ ಅಂತ ಬರೀ ಈ ಇಂಟ್ರಡಕ್ಷನ್ ವ್ಲಾಗ್ಗೋಸ್ಕರ ಹೆಲ್ಮೆಟ್ ತೆಗ್ದಿದ್ದೀನಿ. ಬಟ್ ನಾನು ಹೆಲ್ಮೆಟ್ ಹಾಕ್ಕೊಂತೀನಿ ಮತ್ತೆ. ಸೊ ನೀವು ರೋಡ್ ಮೇಲೆ ಹೋಗ್ಬೇಕಾದ್ರೆ ಜವಾಬ್ದಾರಿಯುತವಾಗಿ ಹೆಲ್ಮೆಟ್ ಹಾಕ್ಕೊಂಡೇ ಗಾಡಿ ಓಡಿಸ್ಬೇಕು. ಸೊ ನಾನು ಒಂದು ವಿಷಯ ಹೇಳಬೇಕಾಗಿತ್ತು. ನನ್ನ ಚಾನಲ್ ನೇಮ್ ಅಂದರೆ ರೆಗ್ಯುಲರಾಗಿ ನೋಡೋರ್ಗೆ ಗೊತ್ತು, Mr Monk Kannada ಅಂತ ಇಟ್ಟಿದ್ದೆ. ಅದು ಯಾಕೋ ನನಗೆ ಆಗಿ ಬರ್ತಾ ಇಲ್ಲ ಹೆಸರು. ನಾನು ಅಂದ್ಕೊಂಡಂತಹ ವ್ಯೂ ರೀಚ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ನಾನು ಆ ಹೆಸರನ್ನ ಚೇಂಜ್ ಮಾಡಿದ್ದೀನಿ. ನನ್ನ ಹೆಸರೇ ಇಟ್ಟಿದ್ದೀನಿ ಯೂಟ್ಯೂಬ್ಗೆ ಈಗ. ಸೊ ನನ್ನ ಯೂಟ್ಯೂಬ್ ಚಾನಲ್ ಹೆಸರು ಇವತ್ತಿಂದ ಪ್ರಜ್ವಲ್ ಗೌಡ ಯೂಟ್ಯೂಬ್ ಚಾನಲ್. ಸೊ ಯಾರೇ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇ ಸರಿ ವೀಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾನಿವತ್ತು ಸ್ವಲ್ಪ ಕೆಲಸಗಳಿದೆ ಜಯನಗರದಲ್ಲಿ, ಅದು ಇದು ಏನೇನೋ ಕೆಲಸ ಮಾಡಬೇಕು. ನನ್ನ ಜೊತೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಈ ಎಲೆಕ್ಟ್ರಾನಿಕ್ ಸಿಟಿ ಮೆಟ್ರೋ ಸ್ಟೇಷನ್ ಏನಿದೆ, ಈ Bommasandra, Electronic City, Silk Board, RV Road connect ಮಾಡೋ ಈ ಒಂದು ಮೆಟ್ರೋ ಸ್ಟೇಷನ್, ನಾನು ಫಸ್ಟ್ PUC ಇರಬೇಕಾದ್ರೆ ಇದನ್ನು ಸಾಯಿಲ್ ಟೆಸ್ಟಿಂಗ್ ಮಾಡ್ತಾ ಇದ್ರು ಈ ಏರಿಯಾದಲ್ಲಿ. ನಾನು ಸೆಕೆಂಡ್ PUC ಮುಗಿಸಿ, 4 ವರ್ಷ ಇಂಜಿನಿಯರಿಂಗ್ ಡಿಗ್ರಿ ಮುಗಿಸಿ, 2 ವರ್ಷ UPSC ಕೋಚಿಂಗಲ್ಲಿ ನನ್ನ ಟೈಮ್ ಸ್ಪೆಂಡ್ ಮಾಡಿ, ಅಬ್ರಾಡ್ಗೆ ಹೋಗಿ ಮಾಸ್ಟರ್ಸ್ ಮುಗಿಸಿ, ಅಲ್ಲಿ 2 ವರ್ಷ ಕೆಲಸ ಮಾಡಿ ಬ್ಯಾಂಗ್ಳೂರ್ಗೆ ವಾಪಸ್ ಬಂದಿದ್ದೀನಿ. ಇನ್ನೂ ಈ ಮೆಟ್ರೋ ಚಾಲು ಆಗಿಲ್ಲ, ಇನ್ನೂ ಈ ಮೆಟ್ರೋ ಕೆಲಸ ಮುಗ್ದಿಲ್ಲ. ಈ ಮೆಟ್ರೋದಲ್ಲಿ ಓಡಾಡೋ ಅವಕಾಶ ನನಗೆ ಸಿಗುತ್ತೋ ಇಲ್ವೋ ಗೊತ್ತಾಗ್ತಾ ಇಲ್ಲ. ಈ ಮೆಟ್ರೋದು ಯಾವಾಗ ಶುರುವಾಗುತ್ತೋ ಏನು ಕತೆನೋ. ಸೊ ಗೈಸ್, ನಾನೀಗ ಇಲ್ಲಿ ಒಂದು PN Rao ಅಂತ ಒಂದು ಸ್ಟೋರಿಗೆ ಬಂದಿದ್ದೀನಿ. ಸೊ ಇಲ್ಲಿ ಒಂದು ಸ್ವಲ್ಪ ಕಲೆಕ್ಷನ್ಸ್ ಮಾಡೋದಿತ್ತು. ಸೊ ಒಳಗಡೆ ಹೋಗಿ ನಾನು ಸ್ವಲ್ಪ ಕಲೆಕ್ಷನ್ಸ್ ನಂದು ಏನಿದೆ ಕೊಟ್ಟಿರೋದನ್ನ ತೊಗೊಂಡು ಇಲ್ಲಿಂದ ಹೊರಡೋಣ. ಸೊ ಇದು ಒಳಗಡೆ PN Rao ಅಂತ ಸ್ಟೋರ್ ನೇಮ್ ಇದು. ಜಯನಗರದಲ್ಲಿದೆ ಒಂದು ಬ್ರ್ಯಾಂಚು. ನಾನು UKಯಲ್ಲಿ ಗ್ರ್ಯಾಜುಯೇಷನ್ಗೆ ಇಲ್ಲಿಂದ ಬಟ್ಟೆ ತೊಗೊಂಡು ಹೋಗಿದ್ದೆ. 2.5 ವರ್ಷದ ಹಿಂದೆ UKಯಲ್ಲಿ ನನಗೆ ಗ್ರ್ಯಾಜುಯೇಷನ್ ಇದ್ದಾಗ ನಾನು ಬೆಂಗಳೂರಿಗೆ ಬಂದಾಗ ಇಲ್ಲಿಂದ ನಾನು ಸೂಟ್ ತೊಗೊಂಡು ಹೋಗಿದ್ದೆ ಗ್ರ್ಯಾಜುಯೇಷನ್ಗೆ. ಸೊ ಈಗ ಮತ್ತೆ ಸೂಟ್ ಕಲೆಕ್ಟ್ ಮಾಡ್ಕೊಳಕ್ಕೆ ಬಂದಿದ್ದೀನಿ. ಸೊ ಗೈಸ್, ಕಲೆಕ್ಷನ್ಸ್ ಮುಗ್ದಿದೆ. ಸೊ ಎರಡು ಸೂಟ್ ಬ್ಯಾಗ್ ಇದೆ, ಒಂದು ಪ್ಯಾಂಟ್ ಇದೆ, ಒಂದು ಫಾರ್ಮಲ್ ಪ್ಯಾಂಟ್. ಸೊ ಇದನ್ನ ತೊಗೊಂಡೀಗ ಮನೆಗೆ ಹೊರಡೋಣ ಬನ್ನಿ. ಗೈಸ್, ಡೈಲಿ ಹೊರಗಡೆ ಬರ್ತಾ ಇದ್ದೀನಿ ಏನೋ ಒಂದು ತೊಗೊಳಕ್ಕೆ, ಮುಗೀತಾನೇ ಇಲ್ಲ ಇದು. ಎವ್ರಿ ಡೇ ಬರ್ತಾ ಇದ್ದೀನಿ ಆಚೆ, ಸಾಕಾಗಿದೆ ಬಂದು ಬಂದು ಹೊರಗಡೆ. ಏನು ಎಷ್ಟು ತೊಗೊಂಡ್ರು ಏನೋ ಒಂದು ಮರ್ತೋಗಿರುತ್ತೆ, ಮತ್ತೆ ಬರಬೇಕು ತೊಗೊಳಕ್ಕೆ. ಇದೇ ಆಗೋಗಿದೆ ಕತೆ ನನಗೆ ಒಂದು ವಾರದಿಂದ. ಒಂದು ವಾರದಲ್ಲಿ ಒಂದು ದಿವಸನೂ ಇವತ್ತೇನು ತೊಗೊಳೋದಿಲ್ಲಪ್ಪ ಅನ್ನೋದಿಲ್ಲ. ಎವ್ರಿ ಸಿಂಗಲ್ ಡೇ ಆಚೆ ಬರಬೇಕು ಏನೋ ಒಂದು ತೊಗೊಳಕ್ಕೆ. ಹಿಂಗಾಗಿದೆ ಕತೆ ಇವತ್ತು. ಗೈಸ್, ನಾನು ವೇಗಾ ಸಿಟಿ ಮಾಲಲ್ಲಿದ್ದೀನಿ. ಸೊ ಡಿಫ್ಯೂಸರ್ಸ್ ಎಲ್ಲ ಇದೆ ಇಲ್ಲಿ. ಡಿಫ್ಯೂಸರ್ ತೊಗೋಬೇಕು ಮನೆಗೆ. ಸೊ ಇಲ್ಲಿ ಡಿಫ್ಯೂಸರ್ ಎಲ್ಲ ಇದೆ ನೋಡಿ, ಚೆನ್ನಾಗಿದೆ.
ಒಳ್ಳೆ ಶೋ ಪೀಸ್ ಕೂಡ ಇದ್ದಾವೆ. ಗೈಸ್, ನಾನು ವೆಗಾ ಸಿಟಿ ಮಾಲಲ್ಲಿದ್ದೀನಿ. ನಾನು ವೆಗಾ ಸಿಟಿ ಮಾಲ್ಗೆ ಬರೋಕ್ಕೆ ಕಾರಣ ಬಂದು ಇದು ಒಂದು ಐಟಮ್ ಬೇಕಾಗಿತ್ತು. ಸೊ ಮಾನ್ಯವಾರಲ್ಲಿ ಐಟಮ್ ತೊಗೊಂಡು ಇಲ್ಲಿಂದ ಹೊರಡ್ತಾ ಇದ್ದೀನಿ. ಸೊ ಇಲ್ಲಿ ಯಾವುದೋ ವಾವ್ momo ಅಂತ ಒಂದು ಫುಡ್ ಕೋರ್ಟ್ ಹತ್ರ ಇದ್ದೀವಿ. ಸೊ ಇಲ್ಲಿ ಯಾವುದೋ ಬನ್ನೇರುಘಟ್ಟ, ಯಾವ ಮಾಲ್ ಇದು? Vega city. So ಇಲ್ಲಿ ವೆಗಾ ಸಿಟಿ ಮಾಲಲ್ಲಿ ವಾವ್ momo ಅಂತ ಒಂದು ಸ್ಟೋರ್ ಇದೆ ಫುಡ್ ಕೋರ್ಟಲ್ಲಿ. ಸೊ ಏನಾದ್ರು ತಿನ್ನೋಣ ಅಂತ ಬಂದಿದ್ದೀನಿ. So veg garlic momo meal so ready ಆಗಿದೆ. ಇದನ್ನ ತೊಗೊಂಡು ಹೋಗಿ ತಿನ್ನೋಣ. ಕೋಕೆಲ್ಲ ಚೆಲ್ಲೋಗ್ತಾ ಇದೆ. So guys, veg garlic momo try ಮಾಡ್ತಾ ಇದ್ದೀನಿ. ಸಖತ್ತಾಗಿದೆ. ಖಾರ ಇರೋದಕ್ಕೆ ಏನೋ ಏನು ಖಾರ ತಿಂದರೂ ಸಖತ್ತಾಗಿದೆ ಅನಿಸ್ತಾ ಇದೆ ನನಗೆ. ಸೊ ಇದು ಮೋಮೋಸ್ ಬರ್ಗರ್ ಅಂತೆ. ಎಲ್ಲ ಚೆನ್ನಾಗಿದೆ. ಅದೇನೋ ಸಾಸ್ ಯೂಸ್ ಮಾಡಿದ್ದಾರೆ, ದೇವರಣೆ ಚೆನ್ನಾಗಿಲ್ಲ, ಸಾಸ್ ಟೇಸ್ಟ್ ಚೆನ್ನಾಗಿಲ್ಲ, ಇನ್ನೆಲ್ಲ ಓಕೆ. ಗೈಸ್, ನಾನು ಬಂದಿದ್ದೀನಿ Baskin Robbins ice cream parlour ಹತ್ರ. ಸೊ ನನಗೆ ಯಾವುದೋ ಒಂದು ಕ್ರೆಡಿಟ್ ಕಾರ್ಡಲ್ಲಿ ಕೂಪಾನ್ ಕಳಿಸಿದ್ರು ಬಾಸ್ಕಿನ್ ರಾಬಿನ್ಸ್ದು ಐಸ್ ಕ್ರೀಮ್ ತಿನ್ನೋಕ್ಕೆ, ಅದಕ್ಕೆ ಬಂದಿದ್ದೀನಿ. ಅದು ಈ ಮಂತ್ ಎಂಡ್ ಎಕ್ಸ್ಪೈರ್ ಆಗ್ತಾ ಇದೆ. ಸೊ ಕೂಪಾನ್ ಎಕ್ಸ್ಪೈರ್ ಆಗೋಕ್ಕೆ ಮುಂಚೆ ರಿಡೀಮ್ ಮಾಡಿಬಿಡೋಣ ಅಂತ ಬಂದಿದ್ದೀನಿ. ಐಸ್ ಕ್ರೀಮ್ ತೊಗೊಂಡಿದ್ದೀನಿ. Thunder fudge, Baskin Robbins Thunder fudge. ತುಂಬ ದಿನ ಆಗಿದೆ ಆ್ಯಕ್ಚುಲಿ ಐಸ್ ಕ್ರೀಮ್ ತಿಂದು. ಅಲ್ಲಿ UKಯಲ್ಲಿ ಸಿಕ್ಕಾಪಟ್ಟೆ ಚಳಿ ಇರೋದ್ರಿಂದ ನಾವು ಐಸ್ ಕ್ರೀಮ್ ಎಲ್ಲ ತಿನ್ನೋಕೆ ಹೋಗಲ್ಲ. ಇಲ್ಲಿ ಬಿಸಿ ಇದೆ, ಅಂದರೆ ಇಲ್ಲಿ ಬೆಂಗಳೂರಲ್ಲಿ ಸ್ವಲ್ಪ ಹೀಟ್ ಜಾಸ್ತಿ ಇದೆ, ಬೇಸಿಗೆ ಶುರು ಆಗ್ತಾ ಇದೆ. ಈಗ ತಿನ್ನಬೇಕು ಅಂತ ಅನಿಸ್ತಾ ಇದೆ. ಚೆನ್ನಾಗಿದೆ. ಸೊ ಏನೋ ಎಕ್ಸ್ಟ್ರಾ ಟಾಪಿಂಗ್ಸ್ ಎಲ್ಲ ಆ್ಯಡ್ ಮಾಡಿ ಆಲ್ಮಂಡ್ಸ್ ಎಲ್ಲ ಹಾಕಿ ಕೊಟ್ಟಿದ್ದಾನೆ. ಗುಡ್. ಇಲ್ಲಿ ನೋಡಿ, ಇಲ್ಲಿ ಯಾವುದೋ ಹಳೆ ಅಂಬಾಸಿಡರ್ ಕಾರ್ನ ಏನೋ ಕನ್ವರ್ಟ್ ಮಾಡಿ ಸ್ಮೋಕ್ಡ್ ಔಟ್ ಅಂತ ಏನೋ ಮಾರ್ತಾ ಇದ್ದಾರೆ. ಚಿಕನ್ ಬಾರ್ಬಿಕ್ಯೂ ಏನೋ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಚಿಕನ್ ಎಲ್ಲ ತಿನ್ನೋಂಗಿಲ್ಲ ನಾವು ಸದ್ಯಕ್ಕೆ, ನೋ ಚಿಕನ್. ಆ ಕಡೆ ನೋಡೋದು ಇಲ್ಲ. ಸರಿ, ನಾನು ಮನೆಗೆ ಹೊರಡ್ತಾ ಇದ್ದೀನಿ ಗೈಸ್ ಇವಾಗ ಇಲ್ಲಿಂದ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಆಸ್ ಯೂಶ್ವಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ stay tuned and have a very good night. Bye.